ಎಐ ನಿಮ್ಮ ಕ್ರಿಯೇಟಿವ್ ಗೆಳೆಯ.
AI, your creative partner.
ನಿಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಲು ಹಲವಾರು ವಿಧಾನಗಳಿವೆ. ಅಂದರೆ ಕತೆ ಅಥವಾ ಕವಿತೆ ಬರೆಯುವುದು, ಚಿತ್ರ ಬರೆಯುವುದು, ಪೋಸ್ಟರ್ ಡಿಸೈನ್ ಮಾಡುವುದು, ವಿಡಿಯೋ ಮಾಡುವುದು ಮತ್ತು ಇನ್ನೂ ಬಹಳಷ್ಟು. ಈ ಎಲ್ಲ ಅಂಶಗಳಲ್ಲಿಯೂ ಸಹ ನಿಮಗೆ ಸಹಾಯ ಮಾಡುವ ಸಾಮರ್ಥ್ಯವನ್ನು ಎಐ ಹೊಂದಿದೆ. ಬನ್ನಿ, ಇದನ್ನು ವಿಡಿಯೋ ಮಾಡುವ ಪ್ರಕ್ರಿಯೆಯಿಂದ ಅರ್ಥ ಮಾಡಿಕೊಳ್ಳೋಣ. ಒಂದು ವಿಡಿಯೋ ರಚಿಸುವಲ್ಲಿ ಹಲವಾರು ಹಂತಗಳಿರುತ್ತವೆ. ಉದಾಹರಣೆಗೆ ವಿಷಯದ ಆಯ್ಕೆ, ಸ್ಕ್ರಿಪ್ಟ್ ಅಂದರೆ ಚಿತ್ರಕಥೆ ಬರೆಯುವುದು, ವಿಡಿಯೋ ಮಾಡುವುದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಥವಾ ವಾಯ್ಸ್ ಓವರ್ ಜೋಡಿಸುವುದು, ವಿಡಿಯೋ ಎಡಿಟಿಂಗ್ ಮಾಡುವುದು ಇತ್ಯಾದಿ. ಈ ಎಲ್ಲ ಹಂತಗಳಲ್ಲಿ ನೀವು ಎಐನ ಸಹಾಯವನ್ನು ಪಡೆಯಬಹುದು. ಬನ್ನಿ, ಇದನ್ನು ಅರ್ಥ ಮಾಡಿಕೊಳ್ಳೋಣ. ವಿಷಯ ಮತ್ತು ಸ್ಕ್ರಿಪ್ಟ್ ತಯಾರಿಸುವುದು. ಇನ್ಸ್ಟಾಗ್ರಾಮ್ ರೀಲಿನಿಂದ ಸಿನಿಮಾದವರೆಗೆ ಯಾವುದೇ ವಿಡಿಯೋವನ್ನು ಮಾಡಬೇಕಾದರೆ ಒಂದು ಒಳ್ಳೆಯ ಐಡಿಯಾ ಮತ್ತು ಅದಕ್ಕೆ ಆಧಾರಿತವಾದ ಒಂದು ಪರಿಣಾಮಕಾರಿ ಸ್ಕ್ರಿಪ್ಟ್ನ ಅಗತ್ಯವಿದೆ. ಐಡಿಯಾದಿಂದ ಸ್ಕ್ರಿಪ್ಟ್ ಬರೆಯುವ ತನಕ ChatGPT ಮತ್ತು ಮೆಟಾ ಮುಂತಾದ ಎಐ ಟೂಲ್ಗಳು ಸಹಾಯ ಮಾಡುತ್ತವೆ. ನಾವು ಈ ಟೂಲ್ಗಳಿಗೆ ಕೇವಲ ಇನ್ಪುಟ್ ನೀಡಿದರೆ ಸಾಕು. ಉದಾಹರಣೆಗೆ, ಶಾಲಾ ವಿದ್ಯಾರ್ಥಿಗಳಲ್ಲಿ ಸ್ವಚ್ಛತೆಯ ಕುರಿತು ಜಾಗೃತಿ ಹೆಚ್ಚಿಸಲು ಒಂದು ವಿಡಿಯೋ ಸ್ಕ್ರಿಪ್ಟ್ ತಯಾರಿಸಿ ಮತ್ತು ನೋಡು ನೋಡುತ್ತಲೇ ಕೆಲವೇ ಸೆಕೆಂಡ್ಗಳಲ್ಲಿ ಸ್ಕ್ರಿಪ್ಟ್ ಸಿದ್ಧವಾಗುತ್ತದೆ. ಆದರೆ ಗಮನದಲ್ಲಿಡಿ, ಎಐ ತಯಾರಿಸಿದ ಸ್ಕ್ರಿಪ್ಟ್ ನಿಮಗೆ ಇಷ್ಟವಾಗದಿರಬಹುದು. ಅಂತಹ ಸಂದರ್ಭದಲ್ಲಿ ಎಐ ನೀಡಿದ ಸಲಹೆಗಳ ಜೊತೆಯಲ್ಲಿ ನಿಮ್ಮ ಸ್ವಂತ ಸಾಮರ್ಥ್ಯ ಮತ್ತು ಚಿಂತನೆಯನ್ನು ಬಳಸಿರಿ. ಈಗ ವಿಡಿಯೋ ಮಾಡುವುದು. ವಿಡಿಯೋಗಳನ್ನು ಮಾಡಲು ಹಲವಾರು ಎಐ ಟೂಲ್ಗಳು ಲಭ್ಯವಿದೆ. ಅವುಗಳಲ್ಲಿ ಒಂದು ಪಿಕ್ಟೋರಿ ಆಗಿದೆ. ಇದರಲ್ಲಿ ನೀವು ಸ್ವಲ್ಪ ಸಮಯದಲ್ಲಿಯೇ ಸ್ಕ್ರಿಪ್ಟ್ ಅನ್ನು ವಿಡಿಯೋಗೆ ಬದಲಿಸಬಹುದು. ಇದಕ್ಕಾಗಿ ಮೊದಲು ಪಿಕ್ಟೋರಿಯಾ ವೆಬ್ಸೈಟ್ ತೆಗೆಯಿರಿ, ನಂತರ ಟೆಕ್ಸ್ಟ್ ಟು ವಿಡಿಯೋ ಆಪ್ಷನ್ ಆಯ್ಕೆ ಮಾಡಿ, ನಿಮ್ಮ ಸ್ಕ್ರಿಪ್ಟ್ ಪೇಸ್ಟ್ ಮಾಡಿ, ಟೆಂಪ್ಲೇಟ್ ಮತ್ತು ಸ್ಟೈಲ್ ಅನ್ನು ಆಯ್ಕೆ ಮಾಡಿ ಮತ್ತು ಸ್ವಲ್ಪ ನಿಮಿಷದಲ್ಲಿಯೇ ಟೆಕ್ಸ್ಟ್, ಇಮೇಜ್ ಮತ್ತು ಮ್ಯೂಸಿಕ್ನ ಜೊತೆ ವಿಡಿಯೋ ತಯಾರಾಗುತ್ತದೆ. ನಾವು ನಮ್ಮ ಅಗತ್ಯಕ್ಕೆ ಅನುಗುಣವಾಗಿ ವಿವಿಧ ಎಐ ಟೂಲ್ಗಳ ಸಹಾಯದಿಂದ ವಿಡಿಯೋದಲ್ಲಿ ವಾಯ್ಸ್ ಓವರ್, ಎಡಿಟಿಂಗ್, ಸ್ಪೆಷಲ್ ಎಫೆಕ್ಟ್ನಂತಹ ಫೀಚರ್ಸ್ಗಳನ್ನು ಜೋಡಿಸಿ ಅದನ್ನು ಉತ್ತಮವಾಗಿ ಮಾಡಬಹುದು. ಉದಾಹರಣೆಗೆ, ವಿಡಿಯೋದಲ್ಲಿ ನೋಡುತ್ತಿರುವಂತಹ ವಿಷಯವನ್ನು ಅರ್ಥ ಮಾಡಿಕೊಳ್ಳಲು ಹಿಂದೆ ನೀಡುವ ಧ್ವನಿ ಅಂದರೆ ವಾಯ್ಸ್ ಓವರ್ ಅನ್ನು ನೀಡಲು 11 ರೀಡರ್ ನಂತಹ ಎಐ ಟೂಲ್ಗಳನ್ನು ಬಳಸಬಹುದಾಗಿದೆ.
ಅಪ್ಲಿಕೇಶನ್ ತೆರೆಯಿರಿ. ಪ್ಲಸ್ ಮೇಲೆ ಟ್ಯಾಪ್ ಮಾಡಿ, ರೈಟ್ ಟೆಕ್ಸ್ಟ್ ಆಯ್ಕೆ ಮಾಡಿ, ಹೀಗೆ ಬರೆಯಿರಿ: ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ. ಕ್ರಿಯೇಟ್ ಅನ್ನು ಒತ್ತಿ ಮತ್ತು ಪ್ಲೇ ಮಾಡಿ. ನಿಮ್ಮ ವಾಯ್ಸ್ ಓವರ್ ಸಿದ್ಧವಾಗಿದೆ. ಬೇರೆ ಬೇರೆ ಕ್ರಿಯೇಟಿವ್ ಕೆಲಸಗಳಲ್ಲಿ ನಿಮಗೆ ಸಹಾಯ ಮಾಡಬಹುದಾದಂತಹ ಕೆಲವು ಎಐ ಟೂಲ್ಸ್ ಸಹ ಇವೆ. ChatGPT, Gemini, Meta AI ನಿಮ್ಮ ಕತೆ ಮತ್ತು ಸ್ಕ್ರಿಪ್ಟ್ ಮಾಡುವಲ್ಲಿ ಸಹಾಯ ಮಾಡುತ್ತವೆ. ಸ್ಪೀಚ್ ಟು ಟೆಕ್ಸ್ಟ್ ಟೂಲ್ಸ್ ನಿಮ್ಮ ಮಾತನ್ನು ಟೆಕ್ಸ್ಟ್ ಆಗಿ ಪರಿವರ್ತಿಸಬಹುದು. Otter.ai ಮತ್ತು ಗೂಗಲ್ ವಾಯ್ಸ್ ಟೈಪಿಂಗ್ನ ಹಾಗೆ. Text to speech voice over tools ನಿಮ್ಮ ಸ್ಕ್ರಿಪ್ಟ್ನ ಮೇಲೆ ವಾಯ್ಸ್ ಓವರ್ ತಯಾರಿಸಬಹುದು. ಉದಾಹರಣೆಗೆ 11 ರೀಡರ್ ಮತ್ತು Murf.ai. Image generation tools ನಿಮ್ಮ ಕಲ್ಪನೆಯ ಅನುಸಾರ ಫೋಟೋಗಳನ್ನು ಬದಲಿಸುತ್ತದೆ, ಹೇಗೆಂದರೆ ಡಾಲ್ ಇ ಮತ್ತು ಕ್ಯಾನ್ವಾ ರೀತಿ. ವಿಡಿಯೋ ಕ್ರಿಯೇಷನ್ ಟೂಲ್ಸ್ ನಿಮ್ಮ ಸ್ಕ್ರಿಪ್ಟ್ ಅನ್ನು ವಿಡಿಯೋಗಳಾಗಿ ಪರಿವರ್ತಿಸುತ್ತದೆ. ಉದಾಹರಣೆಗೆ ಪಿಕ್ಟೋರಿ, ಕ್ಯಾನ್ವಾ ಮತ್ತು ಸೋರಾ. ಗೂಗಲ್ಗೂ ಕೂಡ ತನ್ನ ಎಐ ಆಧಾರಿತ ವಿಡಿಯೋ ಕ್ರಿಯೇಷನ್ ಟೂಲ್ಗಳು ಇವೆ. ಉದಾಹರಣೆಗೆ ವಿಯೋ ಮತ್ತು ಫ್ಲೋ.
ಇದರ ಸಹಾಯದಿಂದ ಈಗ ವಿಡಿಯೋ ಮಾಡುವುದು ಮೊದಲಿಗಿಂತಲೂ ಇನ್ನೂ ಹೆಚ್ಚು ಸುಲಭವಾಗಿದೆ ಮತ್ತು ಕ್ರಿಯೇಟಿವ್ ಆಗಿದೆ.
ವಿಡಿಯೋ ಎಡಿಟಿಂಗ್ ಟೂಲ್ಸ್ನಿಂದ ನಿಮ್ಮ ವಿಡಿಯೋದಲ್ಲಿ ಕಟಿಂಗ್, ಜೋಡಿಸುವುದು ಮತ್ತು ಎಫೆಕ್ಟ್ಗಳನ್ನು ಬದಲಿಸುವಂತಹ ಕೆಲಸಗಳನ್ನು ಮಾಡಬಹುದು. ಉದಾಹರಣೆಗೆ ಕ್ಯಾನ್ವಾ ಮತ್ತು ಓಪಸ್ ಕ್ಲಿಪ್. ಈ ಎಐ ಟೂಲ್ಗಳನ್ನು ಬಳಸುವ ಸಮಯದಲ್ಲಿ ಕೆಲವು ವಿಷಯಗಳನ್ನು ನೆನಪಿನಲ್ಲಿಡಿ. ಕೆಲವೊಮ್ಮೆ speech to text AI tools ನಿಮ್ಮ ಮಾತನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ. ಆ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳುವುದರಿಂದ ಅಥವಾ ಸ್ಪಷ್ಟವಾಗಿ ಮಾತನಾಡುವುದರಿಂದ ಸಹಾಯವಾಗುತ್ತದೆ. ಕಲಿಕೆಗಾಗಿ ವಿಡಿಯೋ ಎಐ ಟೂಲ್ಗಳ ಫ್ರೀ ವರ್ಷನ್ ಅಥವಾ ಉಚಿತ ಆವೃತ್ತಿಗಳು ಬಹಳ ಸಹಾಯಕ. ಆದರೆ ವಾಟರ್ ಮಾರ್ಕ್ ಇಲ್ಲದೆ ಅಥವಾ ದೀರ್ಘ ವಿಡಿಯೋಗಳನ್ನು ತಯಾರಿಸಲು ಪೇಡ್ ವರ್ಷನ್ ಅನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಎಐನೊಂದಿಗೆ ನಾವು ಕ್ರಿಯೇಟಿವ್ ಆಗಬಹುದು ಎಂಬುದನ್ನು ನೋಡಿದೆವು ಹಾಗೂ ವಿಡಿಯೋಗಳನ್ನು ಮಾಡುವ ಅನೇಕ ಅಂಶಗಳಾದ ಸ್ಕ್ರಿಪ್ಟ್, ದೃಶ್ಯ, ಧ್ವನಿ ಮತ್ತು ಇತ್ಯಾದಿಗಳಲ್ಲಿ ಸಹಾಯವನ್ನು ಪಡೆಯಬಹುದು. ಈಗ ನಿಮಗಾಗಿ ಒಂದು ಕೆಲಸ. ನಿಮಗೆ ಇಷ್ಟವಾದ ಯಾವುದೇ ಟಾಪಿಕ್ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡಿ ಮತ್ತು ಆ ವಿಡಿಯೋದಲ್ಲಿ ಎಐ ವಾಯ್ಸ್ ಓವರ್ ಅನ್ನು ಕೂಡ ಬಳಸಿ ಮತ್ತು ಜೊತೆಯಲ್ಲಿ ನಿಮ್ಮ ಕ್ರಿಯೇಟಿವ್ ಕೆಲಸದಲ್ಲಿ ಸಹಾಯ ಮಾಡಬಹುದಾದ ಬೇರೆ ಎಐ ಟೂಲ್ಗಳ ಬಗ್ಗೆಯೂ ಕೂಡ ತಿಳಿದುಕೊಳ್ಳಿ.